ಬಂದ್ಬಿಡ್ತವೆ.
ಇಲಿ ತಿನ್ನಕ್ಕೆ.
ಇಲಿ ತಿನ್ನಕ್ಕೆ ಅಂತ ಬರೋದು ಇಲ್ಲಿಗೆ ಆಲ್ಮೋಸ್ಟು.
ಒಳಗೆ ನುಗ್ಬಿಟ್ಟೈತೆ, ಈಚೆಗೆ ಬರೋದು
ಬರೋಕ್ಕಾಗ್ತಾ ಇಲ್ಲ, ಪೂರ್ತಿ ಬಿಗ್ದೋಗೈತೆ ಅದು ನೋಡಿ.
ದಿನದಿಂದ.
ಈಗ ಇತ್ತೀಚೆಗೆ ಇದು ಸಿಗಾಕೊಂಡಿರೋದು.
ಹಾಂ?
ಇವಾಗ ಈಗೊಂದು ಸ್ವಲ್ಪ ಹೊತ್ತಲ್ಲಿ ಸಿಗಾಕೊಂಡಿರೋದು ಅನ್ಸುತ್ತೆ.
ಇವಾಗ ಸರ್ ಒಂದು ಒನ್ ಅವರ್.
ಹಾಂ, ಅಷ್ಟೇ. ಅದಕ್ಕೆ ಏನು ಡ್ಯಾಮೇಜ್ ಆಗಿಲ್ಲ, ಅದಕ್ಕೆ ನೀಟಾಗೈತೆ ಹಾವು. ಆಯ್ತು ಆಯ್ತು, ಸುಮ್ಮನೆ.
ಏನಿಲ್ಲ ಸುಮ್ಮನೆ.
ಒಂದು ಸ್ವಲ್ಪ ದೂರದಲ್ಲಿ ಸಿಗಾಕೊಂಡ್ರೆ. ಎಣ್ಣೆ ಇಲ್ವಾ ಅವರು ದೀಪದೆಣ್ಣೆ?
ಚೂರು ಎಣ್ಣೆ, ಅಡುಗೆ ಎಣ್ಣೆ ಇಸ್ಕೋ.
ಅಡುಗೆ ಎಣ್ಣೆ ಯಾವುದಿದ್ರು ಸರಿ ತಗೊಂಡು.
ಒಂದು ಬಾಟ್ಲ್ ತಗೋ. ಕೊಡಿ ಕೊಡಿ.
ಆಮೇಲೆ ಸಾರ್ ಫುಲ್ಲು ಇದು ತಂತಿ.
ಸಿಗಾಕೊಂಡು ಸಿಗಾಕೊಂಡು ಸ್ವಲ್ಪ ಬಂತು ಇವಾಗ.
ಇಲ್ಲಿ ಓಹ್, ಒಂದು ಕಟಿಂಗ್ ಪ್ಲೇಯರ್ ಬೇಕಲ್ಲ ಇದಕ್ಕೆ.
ಸ್ವಲ್ಪ ಬಂದೈತೆ ಇವಾಗ ನೋಡು, ಸ್ವಲ್ಪ ಬಂದು.
ಅಲ್ಲ, ಅದು ಏನಾಗ್ತದೆ, ಚರ್ಮ ಕಿತ್ತಕೊಂಡು ಬಂದ್ಬಿಡ್ತದೆ ಬಲವಂತವಾಗಿ. ಒಂದು ಕಟಿಂಗ್ ಪ್ಲೇಯರ್ ಇದ್ರೆ ಕೊಡಿ.
ಕಟಿಂಗ್ ಪ್ಲೇಯರ್.
ಒಂದು ಕಟಿಂಗ್ ಪ್ಲೇಯರ್ ಬೇಕು, ತೊಗೊಂಡ್ಬಿಡಿ.
ಏಡಾಗಲ್ಲ ಮನೇಲಿ ಕೇಳೋ ಯಾರ ಇಸ್ಕೊ.
ಓ, ಇಲಿಗಳು ತಿನ್ನಕ್ಕಂತ ಬಂದ್ಬಿಡ್ತವೆ.
ಇಲಿ ತಿನ್ನಕ್ಕೆ.
ಇಲಿ ತಿನ್ನಕ್ಕೆ ಅಂತ ಬರೋದು ಇಲ್ಲಿಗೆ ಆಲ್ಮೋಸ್ಟು.
ಒಳಗೆ ನುಗ್ಬಿಟ್ಟೈತೆ, ಈಚೆಗೆ ಬರೋದು
ಬರೋಕ್ಕಾಗ್ತಾ ಇಲ್ಲ, ಪೂರ್ತಿ ಬಿಗ್ದೋಗೈತೆ ಅದು ನೋಡಿ.
ದಿನದಿಂದ.
ಈಗ ಇತ್ತೀಚೆಗೆ ಇದು ಸಿಗಾಕೊಂಡಿರೋದು.
ಹಾಂ?
ಇವಾಗ ಈಗೊಂದು ಸ್ವಲ್ಪ ಹೊತ್ತಲ್ಲಿ ಸಿಗಾಕೊಂಡಿರೋದು ಅನ್ಸುತ್ತೆ.
ಇವಾಗ ಸರ್ ಒಂದು ಒನ್ ಅವರ್.
ಹಾಂ, ಅಷ್ಟೇ. ಅದಕ್ಕೆ ಏನು ಡ್ಯಾಮೇಜ್ ಆಗಿಲ್ಲ, ಅದಕ್ಕೆ ನೀಟಾಗೈತೆ ಹಾವು.
ಆಗಲೇ ಸ್ವಲ್ಪ ಬಂದಿತ್ತು ನಿಮಗೆ ಫೋನ್ ಮಾಡಾಗ, ಈಗ ಸ್ವಲ್ಪ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ.
ಬೆಳಿಗ್ಗೆ ತಂದ್ಕೊಟ್ಟೆ ಹೊಂಟಾಗದು.
ಹಾಂ, ಕೆಲವು ಏನಾದರೂ ಹೋಗೋಕ್ಕಾಗಲಿಲ್ಲ ಸತ್ತೋಗ್ಬಿಡ್ತವೆ ಸಿಗಾಕೊಂಡದಕ್ಕೆ. ತುಯ್ದು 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 ಸ್ವಲ್ಪ ಹತ್ರದಿಂದ ಆನಾಗಿದೆ, ಸ್ವಲ್ಪ ಹತ್ರದಿಂದ.
ಹಂಗೆ ಹಾಕ್ಬಿಟ್ಟು ಹೆಂಗೆ ಮಾಡ್ತೀರಾ?
ಮಾಡ್ತೀನಿ.
ಸೊಳ್ಳೆ.
ಸೊಳ್ಳೆಗಳ ಕಾಟ. ಯಾಕಂದರೆ ವಿಷಕಾರಿ ಹಾವುಗಳು ಯಾವಾಗ ಬೇಕಾದ್ರೆ ಕಚ್ಬೋದು ನಮಗನ.
ಯಾವುದು?
ಈ ವಿಷಕಾರಿ ಹಾವುಗಳು ಕೇರೆ ಒಳಾದ್ರೆ ಹಂಗೆ ತಲೆ ಹಿಡ್ಕೊಂಡು ಇದು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಸ್ವಲ್ಪ ಡೇಂಜರಸ್ ಮರ್ಸ್ಕೊಂಬಿಡೋದು.
ಅದು ಬೇರೆ ಒಳ್ಳೆ ಇದಾಗ್ಬಿಟ್ಟೈತೆ ಇವಾಗ, ನರ್ವಸ್ ಆಗ್ಬಿಟ್ಟೈತೆ.
ಹಾಂ, ಈಗ ತಪ್ಪಿಸ್ಕೊಂಡು ಹೋಗ್ಬೇಕದು ಆ್ಯಕ್ಚುಲಿ. ಅವು ಇಲಿಗಳನ್ನು ಹುಡ್ಕೊಂಬರ್ತಾವಲ್ಲ, ಇಲ್ಲ ಬೇರೆ ಯಾವ್ದಾದ್ರು ಅಟ್ಟಿಸ್ಕೊ ಬಂದಾಗ ಸಡನ್ನಾಗಿ ಸಿಗಾಕೊಂಡ್ಬಿಡ್ತಾವು.
ಓ, ಇಲ್ಲಿ ಸೇರ್ಕೊಬಿಡೋದು ನೋಡಿ, ಇಲ್ಲಿ ಇಲ್ಲಿ.
ಇಲ್ಲ. ನಾಗರ.
ಸ್ವಲ್ಪ ಕಟಿಂಗ್ ಪ್ಲೇಯರ್ ನೋಡಿ.
ನಾಗರಾವಿಯ.
ನಾಗರ ನಾಗರ.
ಒಳಕ್ಕೆ ಸೇರ್ಕೊಬಿಟ್ಟಿದ್ದ.
ಸಿಗಾಕೊಂಬಿಟ್ಟೆ.
ನುಗ್ತಾ ಇಲ್ಲ ಅದು. ಸೆಡೆ.
ಹ್ಞೂ, ಭಾರಿ ಡೇಂಜರ್.
ಸೆಡ ಅದು.
ಏ, ಏಡ್ರಲ್ಲ.
ಕೊಳವ ರೀತಿ ಮಾಡ್ಕಣ, ಕೊಳವ ರೀತಿ ಮಾಡ್ಕಣ.
ಏಡ್ರಲ್ಲಿ ಒಂದು ಅದ ನೋಡು.
ಆಗಿದೆ, ಹೋಗ್ತಿಲ್ಲ.
ಅಲ್ಲಿ ಕೇಳೋ, ಅಲ್ಲಿ ಮಾದೇವನ್ ಕೇಳೋ, ಕಟಿಂಗ್ ಪ್ಲೇಯರ್ ಎಲ್ಲಿತ್ತು ಮಗ?
ಅದು ಇದ್ರ ಮಡಿಗಿರ್ಬೇಕು ಚೀಲಲ್ಲಿ.
ಅಲ್ಲಿ ನೋಡು, ಅಲ್ಲಿ ಆಲ ಮನೆ ಕೇಳ.
ಗಂಧ ಕಡೆ ಕೊಳವಾದಲ್ಲ ಎತ್ತ ಮತ್ತದ.
ಅಲ್ಲಿ ತೋಳ್ದೆ ಅಲ್ಲಿ.
ಅಲ್ಲಿ ಬೇಡ, ಅದು ಕಾಣಲ್ಲ, ಇದ್ರಲ್ಲಿ ಕಾಣುತ್ತೆ,
ಇಲ್ಲ. ತೋಳ್ದೆ ಚೀಲದಲ್ಲಿ ನೋಡಿದ್ರು ಅವ್ರು
ಹಾಂ,
ಕಾಣದಾಗಬೇಕು,
ಇರ್ಲಿಲ್ಲ ಚೀಲದಲ್ಲಿ.
ಕಾಣದಾವಕಲ.
ಅಲ್ಲಿ ಆಲ ಮನ್ಲಿಕ್ಕದ ಕಟಿಂಗ್ ಪ್ಲೇಯರ್
ಇಲ್ಲಿ ನೋಡ್ದೆ.
ಕಾಣಿಸ್ತಾ ಕಡಿಮೆ.
ಇಸ್ಕೊ ಮನೆ.
ಅದರ ಒಂದು ಪೈಪ್ ಇಸ್ಕೊಂಬತ್ತ ನಂದಿ ಕಾಣಲ್ಲ.
ಪೈಪ್ ಕಾಣಲ್ಲ, ನಾನು ರಿಟರ್ನ್ ಬಂದು ಕಚ್ಚುತ್ತೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ಇದ್ರ ಇದ್ರಲ್ಲಿ ಕಾಣುತ್ತೆ ರಿಟರ್ನ್ ಬಂದ್ರು.
ಹಾಂ, ನೀನು ಹೇಳೋ ಸರಿ ಒಡ್ಲಿ.
ಇದು ಅದಕ್ಕೆ ಅಂತ ಇಟ್ಟಿರೋದು.
ಹಾಂ,
ಅದು ಕಾಣತ್ತಲ್ಲ, ನಾ ಒಳಗೆ ನುಗ್ಗತ್ತ
ತುಂಬ ದಿನ
ಕಾಣುತ್ತೆ ಕಾಣುತ್ತ.
ನುಗ್ಗಲ್ಲ ಅಂತ.
ಇಟ್ಟಿದ್ನಲ್ಲ, ಅದಕ್ಕೆ ಏನಾಗುತ್ತೆ, ಫೋಲ್ಡ್ ಆಗ್ಬಿಡೋದು ಅಷ್ಟೇ.
ಅದ್ರ ಇನ್ನೊಂದು ಪುಟದ ಸಿಯಾಕನ.
ಪೈಪು ರಿಟರ್ನ್ ಬಂದ್ರೆ ಕಾಣಲ್ಲ ಅದನ್ನೇ.
ಕಾಣಲ್ಲ, ಒಂಥರ ಇದು ಮುಚ್ಚಗತ್ತಲ್ಲ.
ಓ.
ಹ್ಞೂ,
ಅದೇ ಸರ. ಹ್ಞೂ.
ದುಗ್ಗು ಒಳಕ ದುಗ್ಗು.
ಮಡಿಸ್ತದ, ನುಗ್ತಾ ಇಲ್ಲ ಅದು.
ಇನ್ನೊಂದು ಸ್ವಲ್ಪ ಅಗಲ ಹಾಕ್ಬೇಕು ನೀವು.
ಇಲ್ಲ, ಸರಿ ಆಯ್ತು ನೋಡಿ.
ಇಲ್ಲ, ಒಂಚೂರು ಹಾಕ್ಲ ಮೇಡ ನಾನು ನೋಡ್ತೀನಿ.
ಸಾಕು ಸಾಕು ಸಾಕು, ಇದಕ್ಕೆ ಹೋಗ್ತದೆ.
ಇನ್ನೊಂದು ಚೂರು ಆಗಲ್ಲ ಮಾಡ.
ಒಂದು ರಬ್ಬರ್ ಇಲ್ವಾ? ರಬ್ಬರ್ ಗಿಬ್ಬರ್ ಏನು?
ರಬ್ಬರ್ ಅಂದ್ರೆ ಫುಲ್ ಟೈಟ್ ಆಗತ್ತೆ ಕಣ. ಅಲ್ಲಿ ಯಾವ ರಬ್ಬರ್ಗಳು?
ಮೊದಲು ಕಟಿಂಗ್ ಪ್ಲೇಯರ್ ಇಸ್ಕೋ ಅಲ್ಲಿ.
ಕಟಿಂಗ್ ಪ್ಲೇಟ್ ತೊಗೊಂಬಿಡಿ ಒಂದು ಸ್ವಲ್ಪ.
ಆಚಾರ ಎಲ್ಲ ಮಲ್ಲ ಕಟಿಂಗ್ ಪ್ಲೇಯರ್.
ಅಲ್ಲಿ ಇಲ್ಲ ಅಣ್ಣ ಚೀಲದಲ್ಲಿ.
ಅಲ್ಲಿ ಬಕೆಟ್ಲದ ನೋಡು, ಬಕೆಟ್ಲಿ.
ಅಡಿ ಬಂತದ.
ನೊಂದು ಬಿಟ್ಟದ ಅವು. ಹಾಂ, ನೊಂದು ಬಿಟ್ಟದ, ಸಿಗಕ್ಕಾಗ್ಬಿಟ್ಟು.
ನೊಂದಿಲ್ಲ ಅದು. ಫುಲ್ ತಂತಿಗೆ ಸಿಕ್ಕಾಕಬಿಡದ. ಮಾಮೂಲಿ ಅದಕ್ಕೆ ಹಿಂಗೆ ಹಿಡ್ಕ ಹಾಕೋಕ ಚೆನ್ನಾಗಿತ್ತಲ್ಲ ಅದೆಲ್ಲ.
ಆ ಮೇಳನೆಲ್ಲ ತೆರ ಕಳಿಸಿ ಸರಿ ತಗ.
ಕಿತ್ತ ಕಿತ್ತ ಅದೇ ಹಿಂದಕ್ಕೆ ಹೋಯ್ತದೆ, ರೋಸ ಬಂದಿರೋದಕ್ಕೆ.
ಹ್ಞೂ.
ಆಯ್ತು ಆಯ್ತು, ಸುಮ್ಮನೆ.
ಏನಿಲ್ಲ ಸುಮ್ಮನೆ.
ಒಂದು ಸ್ವಲ್ಪ ದೂರದಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಒಂದು ಸ್ವಲ್ಪ ಎಣ್ಣೆ ಇಲ್ವ ಯಾವ್ದಾದ್ರು ದೀಪದ ಎಣ್ಣೆ?
ಚೂರು ಎಣ್ಣೆ, ಅಡುಗೆ ಎಣ್ಣೆ ಇಸ್ಕವು.
ಅಡುಗೆ ಎಣ್ಣೆ ಯಾವುದಿದ್ರು ಸರಿ ತಗೊಬನ್ನಿ.
ಒಂದು ಬಾಟ್ಲಿ ತಗೋ.
ಸೂಳು ಹೆಂಗೊದ್ದು ನೋಡ್ ನಾವು. ಅದು ಒಳಗಡೆ ಸಿಗಕ್ಕಂದ್ರೆ ಬುಡ್ಸ್ಕೊಂಡು ಎಳ್ಕೊಬೋದು.
ಎಲ್ಲ ಕಟ್ ಮಾಡಲೇಬೇಕು ತಂತಿ ನನಗೆ.
ಹ್ಞೂ, ನುಗ್ತಾ ಇಲ್ಲ ಅದು ಒಳಗಡೆ.
ಭಯ ಅಲ್ವಾ?
ಹ್ಞೂ
ದೊಡ್ಡದಿಗೆ ನಮ್ತಂದ್ರೆ ಹೊಡೆದಾಕ್ಬಿಡೋರು. ನಮ್ತವ್ರ ಇಬ್ರು ಹಿಡಿಯೋರು.
ಹ್ಞೂ ಹ್ಞೂ.
ಹಿಂಗೆ ಹಿಂಗೆ ಹಿಡ್ಕತ್ರಕತ್ತ ಸಲಿ ಸಲಿ.
ಇವರು ಎಲ್ಲನೂ ಹಿಡಿದ್ರೆ, ಹಬ್ಬನೆಲ್ಲ ಹಿಡಿದ್ರೆ ಇವರು.
ಕೆಟ್ಟ ನುಗ್ತೈತೆ.
ಅಂದರೆ ಈಗ ಕಂಡೀಷನ್ ಹಂಗದಲ್ಲ, ನೆಲದಲ್ಲಿದ್ರೆ ಹೆಂಗೆ ಹಿಡಿದು ಬಿಡ್ತಾರೆ. ಕಂಡೀಷನ್ ಹಂಗದಲ್ಲ ಈಗ ಅದು.
ಹಿಡಿಯೋರ್ಗೆ ಅದ್ರಿಗೆ ಗೊತ್ತೈತೆ.
ಇವ್ರಿಗೆ ಚೆನ್ನಾಗಿ ನೀಟಾಗಿ ಬ್ಯಾಗಲ್ಲಿ ಹಾಕಿ ಹಾಕಿ ಹಾಕಿ
ಹಾಂ,
ಹಾಂ.
ಬ್ಯಾಗಲ್ಲಿ ಹಾಕಿ ಹಾಕಿ ಮಡ್ಕೊಂಡ್ಬಿಡು.
ಅದು ಒಳಗಡೆ ನುಗ್ಗರು ಸರ್ಬತ್ತ ನುಗ್ತಾ ಇಲ್ವಲ್ಲ ಅನ್ನೋರ್ಕ.
ನುಗ್ಗುತ್ತೆ ನುಗ್ಗುತ್ತೆ, ಸ್ವಲ್ಪ ಬಲವಂತವಾಗಿ ಮಾಡಬಾರ್ದು ಅದಕ್ಕೆ. ಅದಕ್ಕೂ ಭಯ ಅಲ್ವಾ? ಅದಕ್ಕೂ ನೋವಾಗಿದೆ.
ಹ್ಞೂ, ಹಂಗೆ ತಲೆ ತಲೆ ಹ್ಞೂ ಸ್ವಲ್ಪ.
ಮ್ಯೂಟ್ ಮಾಡಿ.
ಈಗ ನುಗ್ತಕ.
ಹಲೋ
ತಗೊಂಡೋಗಿರಣ್ಣ.
ಹಲೋ,
ಬಿಡು, ಒಳಗಡೆ ನುಗ್ತಲ್ಲ. ಕಷ್ಟೇ ಕತ್ತು ಅನ್ನೋದಕ್ಕೆ ಅದು ಒಳಗಡೆ ಹೋಯ್ತಲ್ಲ.
ಬಾ, ಅಲ್ಲೇ ಅದ ಹಿಡಿಸ್ತಾನೆ.
ಓಕೆ ಓಕೆ,
ಹ್ಞೂ,
ಹ್ಞೂ ಹ್ಞೂ ಹ್ಞೂ.
ಕೊಡಿ.
ಕಟಿಂಗ್ ಪ್ಲೇಯರ್ ಕೊಟ್ರಿ, ಕಟಿಂಗ್ ಪ್ಲೇಯರ್ ಕೊಟ್ರಿ.
ಕಟಿಂಗ್ ಪ್ಲೇಯರು.
ಶಾಂಪು ಶಾಂಪು ಕಟಿಂಗ್ ಪ್ಲೇಯರ್ ಇಸ್ಕೊಬಿಡಲ್ಲೇ ಹೋಗಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಎಣ್ಣೆ ಎಣ್ಣೆ ಅದು ಹೊಸ ಮನೆದು ನೀವೇ ಕೊಡಿ.
ಕೊಡೋಣ.
ಸ್ವಲ್ಪ ಸ್ವಲ್ಪ ಲೂಸ್ ಮಾಡಿ, ಲೂಸ್ ಮಾಡ್ಕೊಡಿ. ನಿಮ್ಮ ಹತ್ರ ಒಂದು ಸ್ವಲ್ಪ ಬನ್ನಿ, ಹತ್ರ ಹತ್ರ ಹತ್ರ. ಅವ್ರನ್ನ ಅವ್ರನ್ನ
ಸಾಕ.
ಸಾಕು.
ಗಾಯ ಆಗ್ಬಿಟ್ಟದಕ್ಕೆ.
ಅದಕ್ಕೆ
ಅಲ್ಲೇ ತಟ್ಟ UPS ತಟ್ಟಲ್ಲಿ ಇದ್ದೆ ನೋಡ, ತಟ್ಟಲ್ಲಿ.
ಬರ್ತಾ ಇಲ್ಲ, ಅದು ಫುಲ್ ದಪ್ಪ ಆಗ್ಬಿಟ್ಟದಲ್ಲ. ತಂತಿ ಕಟ್ ಮಾಡ್ಬೇಕು ಅಲ್ವಾ?
ತಂತಿ ಕಟ್ ಮಾಡಬೇಕು, ಅದಕ್ಕೆ ನಾನು ಹೇಳಿದ್ದು.
ಬತ್ತೆ ಬತ್ತೆ ರೀ ಕಟಿಂಗ್. ಆ ತಟ್ಟಲ್ಲಿ ಇರ್ಬೇಕು ನೋಡು ಮದೇವ.
ಅದು ಸರಿಯಾಗಿ ಕತ್ತಿಲ್ ಬಂದು ಸಿಕ್ಕಾಕೊಬಿಟ್ಟದ ಅದು. ಯಾಕಂದ್ರೆ ಬರ್ತಾ ಇರ್ತವೆ ಅವು ಕೋಳಿ ಫಾರಮ್ ಅಂದಮೇಲೆ.
ಇಲಿಗಳಿರ್ತಾವಲ್ಲ, ಕೋಳಿಗೆ ಹಾಕ್ತಿರಲ್ಲ ಫುಡ್ಡು ಪೀಡ್ಸು, ಅದನ್ನು ತಿನ್ನಕ್ಕೆ ಅಂತ ಇಲಿಗಳು ಇಲ್ಲಿ ಅಲ್ಲ ಅಲ್ಲ, ಇಲಿಗಳು ಬರ್ತವೆ ಅದು ತಿನ್ನೋಕೆ, ಪೀಡ್ಸ್ ತಿನ್ನೋಕೆ.
ಆಮೇಲೆ ಇವು ಕೋಳಿನೂ ತಿನ್ನಕ್ಕೆ ಬರ್ತಾವಲ್ಲ ನಮ್ಮ ಹೊಟ್ಟೆಗೆ. ಹ್ಞೂ.
ಆ ಇಲಿಗಳು ತಿನ್ನೋಕೆ ಇವು ಬರ್ತವೆ. ಇಲಿ ಏನಾಗಿದೆ, ಕೆಳಗೆ ಬಿದ್ದೆಲ್ಲ ಓಡಾಗಾಯ್ತು, ಅದು ಇಲಿ ಯಾಕೆ ಬಂತು?
ಇಲ್ವಾ? ಅವರೇ ಎತ್ಕೊಂಡಿರ್ಬೇಕು ನೀವು ಹೊಸ ಲಾಮನವರು ಹಿಡ್ಕಾ ಇದ್ದ ಒಂಚೂರು ತಗೋತೀನಿ. ಯಾರು ಎತ್ಕೊಂಡ್ರೆ ಇಲ್ಲೇ ಐತಿ.
ನೋಡಿ, ಅಲ್ಲಿ ನೋಡಿ, ಇದು ನೋಡಿ.
ಇಲ್ಲ ಕಾಣತ್ತ.
ಪ್ರಮಾಣ ಬರೀ ಚರ್ಚೆ ಹಿಡ್ದೆ ಬಾಸು.
ತಗೊಂಡ್ರೆ ಏನೇ
ಒಂದು ನಿಮಿಷ,
ಕಾಣಲ್ವಾ?
ಕಾಣಲ್ಲ.
ಇದು
ಕೊಡಿ ಕೊಡಿ.
ಆಮೇಲೆ ಸಾರ್ ಫುಲ್ಲು ಇದು ತಂತಿ
ಹಾಡು.
ಆಡು ಆಡು.
ಸಣ್ಣ ಆದ್ರೂ ಫುಲ್ ಹೆವಿ ಆಡಿದು. ಬದುಕಿದ್ದ.
ಬದುಕದಕ್ಕೆ ಹಿಡ್ದಿಲ್ವಲ್ಲಿ.
ನೀನು ಅಲ್ಲಿ ನಾಲಿದ್ನಲ್ಲ, ಆಗ ನೋಡ್ದೆ.
ಹ್ಞೂ.
ಕಟಿಂಗ್ ಪ್ಲೇಯರ್ ಒಂದು ಸ್ವಲ್ಪ
ನೀ ಎಲ್ಲಿ ಎಚ್ಚರಿದ ಈಚೆರಿಂದ ಬಂದೆ?
ಅದೇನ ಕೊಡೋಣ ಕೊಡೋಣ ಕಡೆ ಸರಿ ಹಂಗೆ ಬಿಡೋಣ.
ಎಚ್ಚರಿಂದ ಬಂದಲ್ಲ ನನಗೆ.
ಸಾಕಾಯ್ತಲ್ಲ.
ಈಚರಿ ನೀರು ಸೆಟ್ ಮಾಡಕ್ಕೆ ಬಂದೆ ನಾನು.
ಹಾಗೆ ಸಿಗಾಕೊಂಡಿರೋ ನೋಡಿರೋದು ನಾನು.
ಒಳಗಿತ್ತು ಕಡೆ ಗಿರಿ ಅದು.
ಒಳಗಿತ್ತು, ಒಳಗೆ ಇತ್ತು.
ಅಲ್ಲಿ ಸಿಕ್ಕಾಕೊಬಿಟ್ಟದೆ ಇಲ್ಲ ಅಲ್ಲ ಕೀಲಿರೋ ಕಟ್
ಹಾಂ,
ಒಳಗಿಂದ ಈಚೆ ಬಂದಿರೋದು.
ಮಾಡಿ ಮುಂದಕ್ಕೆ ಹಾಕೋಣ ಕೊಡೋಣ.
ಓ, ಹೋಲ್ಗೆ ಹೋಗಲ್ಲ ಇದು, ಆಯ್ತಲ್ಲ.
ಬಿಡೋಣ ಬಿಡೋಣ.
ಇವ್ರು ಒಬ್ರು ಇದ್ದದಕ್ಕೆ ಎಷ್ಟು ಧೈರ್ಯ ಇಡಿಯವ್ರು ಒಬ್ರಿಲ್ಲ ನೀವು ಎಷ್ಟು ಮುಟ್ಬೋದು.
ಹಾಂ, ಅಲ್ಲಿ ಸಿಕ್ಕಂಡು ಅಣ್ಣ. ಹಾಂ ಹಾಂ ಹಾಂ, ಲೇಟ್ ಆಗ್ಬಿಡಲ್ಲ.
ಇಲ್ಲ, ಏನು ಆಗಿಲ್ಲ.
ಹ್ಞೂ, ಲೇಟ್ ಆಗಿಲ್ಲ.
ಸ್ವಲ್ಪ ಹಿಂದೆ ಕೂತ್ಕೊಬಿಡಿ, ತಲೆ ಬಿಟ್ಬಿಡ್ತೀನಿ ಇವಾಗ.
ಎಷ್ಟಾದ್ರೆ ಕೆಲಸ.
ಸ್ಟ್ರೆಸ್ ಆಗ್ಬಿಡೈತೆ ಸರ್, ಸ್ಟ್ರೆಸ್ ಆಗ್ಬಿಡೈತೆ.
ಹ್ಞೂ, ಫ್ರೆಶ್ ಆಗಿರ್ತದೆ. ಯಾಕಂದರೆ ಅವು ಏನೋ ತಾನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಬಲವಾಗಿ ಪಂಪ್ ಮಾಡಿದ ಮುಂದಕ್ಕೆ, ಆಗ ನೋವಾಗ್ತದಲ್ಲ.
ಇನ್ನೂ
ಸರಿ ಬಿಡಿ, ಕಟ್ಟಾಗಲೂ ಹಂಗೆ ಮಾಡಿದ್ರ
ಹಾಂ, ಕಟ್ ಮಾಡೋಕೆ ಚೆನ್ನಾಗಿ ಮಾಡಿದೆ.
ಅಲ್ಲ, ನುಗ್ಗ ಇಟ್ಕೊಂಡ್ಬಿಡಿ. ಅಲ್ಲ ಅಲ್ಲ ಮಡಗಿದ್ದೀನಿ, ಕಟ್ ಮಾಡೋದಲ್ಲ ಇವಾಗ ಇದ್ರದ್ದು ಅಲ್ಲ.
ಅಲ್ಲಲ್ಲ, ಹೊರಗಡೆಯಿಂದ ಒಳಗಡೆ ಬರೋಕ್ಕೆ ಜಾಗ ಇದೆ ಇದಕ್ಕೆ.
ಭಯ್ಯ.
ಹಾಂ, ಮನೆಗೆ ಬನ್ನಿ.
ಬತ್ತನಾರು.
ಬೆಲ್ಲದ.
ಒಳಗಡೆ ಬರೋಕ್ಕೆ ಜಾಗ ಇದೆ.
ಜಾಗ ಇದೆ, ತೋರಿಸ್ತೀನಿ ನಿಮಗೆ ಆ ಜಾಗ ಹೆಂಗೆ ಐತೆ ಅಂತ.
ಇಲ್ಲ, ಆಫೀಸ್ ನೋಡ್ತಾ ಇದ್ದೆ.
ಅಂದ್ರೆ ಅಡಿಲಿ ಹೋಗೈತೆ.
ಅದು ಕೆಳಗಡೆಯಿಂದ ಮೇಲ್ಗಡೆ ಹತ್ಬೋದು.
ಹಾಂ ಹಾಂ, ಕೆಳಗಡೆಯಿಂದ ಹತ್ತಿ ರಿಟರ್ನ್ ಆಗದ ಆ ಕಡೆ ಅದು.
ಅವು ಇಲ್ಲಿನ ಕಪ್ಪೆನ ಅಟ್ಟಿಸ್ಕೊಂಬತ್ತಲ್ಲ, ಅಟ್ಟಿಸೋ ಗಾಬ್ರಿಲಿ ಅಟ್ಟಿಸ್ಕೊಂಬಂದು ಗಾಬ್ರಿಲಿ ನುಗ್ಬಿಟ್ಟಿರೋದು ಅಷ್ಟೇ.
ಏನು ಹೇಳಿ?
ಕಪ್ಪೆನೋ ಇಲ್ಲಿನ ಅಟ್ಟಿಸ್ಕೊಂಬಂದು ಗಾಬ್ರಿಲಿ ನುಗ್ಬಿಟ್ಟಿರೋದು. ಕ್ಯಾಪ್ ಎತ್ಕೊಡಿ, ಬಿಡಿ ಬಿಡಿ.
Cap cap.
ಸಾಕು, ಆಫ್ ಮಾಡಲಾ?
ಇರಿ ಇರಿ ಇರಿ.